ನಿನ್ನೆ ಬಂದಿದೆ ರಾತ್ರಿ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಧಾರವಾಡಕ್ಕೆ ಮತ್ತು ರಾಜ್ಯದ ಬೇರೆ ಬೇರೆ 5 ಕಡೆ ಬರ್ತಾ ಇದ್ದಾರೆ ಅಂತ ಹೇಳಿ. ಹಾಗಾಗಿ ನಿನ್ನೆ ಬಂದಿದೆ, ಇವತ್ತು ನಾಳೆ ಇಷ್ಟರಲ್ಲಿ ನೋಡಿ ಜಾಗ ಇತ್ಯಾದಿ ಫೈನಲ್ ಮಾಡ್ತೇವೆ. ಮತ್ತು ಈ ಹಿಂದೆನೂ ಸನ್ಮಾನ್ಯ ನರೇಂದ್ರ ಮೋದಿಯವರು ಹುಬ್ಬಳ್ಳಿಗೆ ಧಾರವಾಡಕ್ಕೆ ಬಂದಿದ್ದಾಗ ಐತಿಹಾಸಿಕ ಕಾರ್ಯಕ್ರಮಗಳಾಗಿದ್ದಾವೆ. ಸ್ಪೆಷಲಿ 2019ರ ರ್ಯಾಲಿ ಇದು ನ ಭೂತೋ ಅನ್ನೋ ರೀತಿಯಲ್ಲಿ ಆಗಿತ್ತು. ಈಗ ಅದೇ ರೀತಿ ಅದಕ್ಕಿಂತ ದೊಡ್ಡದಾದಂಥ ಒಂದು ರ್ಯಾಲಿ ಆಗ್ತದೆ ಮತ್ತು ಅದಕ್ಕೆಲ್ಲ ತಯಾರಿಯನ್ನು ಶುರು ಮಾಡಲಿಕ್ಕೆ ನಾವೀಗಲೇ ತೀರ್ಮಾನ ಮಾಡಿ ನಾನು ಜಿಲ್ಲಾ ಅಧ್ಯಕ್ಷರಿಗೂ ಏನೇನು ಮಾಡಬೇಕು ಅಂತ ಇಬ್ಬರು ಜಿಲ್ಲಾ ಅಧ್ಯಕ್ಷರಿಗೆ ಸಲಹೆ ಕೊಟ್ಟಿದ್ದೀನಿ. ಇವತ್ತಿನಿಂದ ಆ್ಯಕ್ಟಿವಿಟಿ ಶುರು ಆಗ್ತದೆ.
ಅದೆಲ್ಲ ಘೋಷಣೆ ಪೂರ್ವದಲ್ಲಿ ಆಗುತ್ತಾ ಅಥವಾ ಪ್ರಚಾರಕ್ಕೆ ಬರ್ತಾರೆ ಸರ್?
ನನ್ನ ಪ್ರಕಾರ ಘೋಷಣೆ 2-3 ದಿವಸದಲ್ಲಿ ಆಗ್ತದೆ. ಅದಾದ ನಂತರ ಅವರು ಬರ್ತಾರೆ. ಅದಕ್ಕೆ ಶೀಘ್ರದಲ್ಲೇ 2-3 ದಿವಸ ಅನ್ನೋದಕ್ಕಿಂತ ಅದಕ್ಕೆ ಶೀಘ್ರದಲ್ಲೇ ಆಗುತ್ತೆ.
ಒಟ್ಟು 3 ಲೋಕಸಭಾ ಚುನಾವಣೆ ಒಂದು ಸಭೆ ಸರ್, ಸಾರ್ವಜನಿಕ ಸಭೆ ಇದೆ.
ಹಾಂ,
ಇವತ್ತು CEC meeting ಇದೆ, ತಾವು ಡೆಲ್ಲಿ ಹೋಗ್ತಾರೆ. CEC meeting ಇದೆ ಸರ್, ತಾವು ಡೆಲ್ಲಿ ಹೋಗ್ತಾರೆ.
ನಾನು ಡೆಲ್ಲಿಗೆ ಹೋಗ್ತೇನೆ.
ಇವತ್ತೇನು ಎರಡನೇ ಲಿಸ್ಟ್ ಬರ್ಬೋದು ಇವತ್ತು
ಇವತ್ತು ಚರ್ಚೆ ಆಗತ್ತೆ, ಯಾವಾಗ ಮಾಡ್ಬೇಕು ಏನು ಮಾಡ್ಬೇಕು ಅಂತ ನಮ್ಮ ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡ್ತಾರೆ. ನಮ್ಮ ಜೊತೆಗೆ ಚರ್ಚೆ ಆದ ನಂತರ ಉಳಿದದ್ದು ಅವ್ರು ತೀರ್ಮಾನ ಮಾಡ್ತಾರೆ.
ಅದು ಸಂಜೆ ಒಳಗೆ ಏನಾದರೂ ಫೈನಲ್ ಆಗುವ ಚಾನ್ಸ್ ಇದೆ?
ಗೊತ್ತಿಲ್ಲ, ನನ್ಗೆ ಗೊತ್ತಿಲ್ಲ ಅಷ್ಟು ಡಿಟೇಲ್. ಈಗ ಡೆಲ್ಲಿಗೆ ಹೋದ ನಂತರ ಬೇಕಾದ್ರೆ ಫೋನ್ ಮಾಡ್ರಿ.
ಸರ್?
ಈಗ ನಿಮ್ಗೆ ಏನು ಎಕ್ಸೈಟಿ ಇದೆ ನನಗೆ ಅರ್ಥ ಆಗತ್ತೆ. ನಮ್ಮಲ್ಲಿ ಮೊದಲು ಅಂತ ಬರ್ಬೇಕು, ಆದ್ರೆ ನಮ್ಮ ಕಡೆ ಮಾಹಿತಿ ಇಲ್ಲ, ನಾ ಏನು ಮಾಡಲಿ? ನಿಮ್ಮ
ಅಲ್ಲ, ನಾವೆಲ್ಲ ಧಾರವಾಡದ ಮೊದಲು ಕೊಡ್ಬೇಕಂತ ಅಷ್ಟೇ.
I can help you, but I can't help you at present.
ನಮಗೆ ಸರ್ ಧಾರವಾಡದ್ದೇ
ಅಲ್ಲ, ಮೊದಲನೇ ಹಂತದಲ್ಲೇ ಎಲ್ಲ karnataka ದ ಎಲ್ಲ ಟಿಕೆಟ್ ಇದಾಗ್ಬೋದು.
ಎಲ್ಲಿ ಎಷ್ಟಾಗ್ತಾವೆ ಏನಾಗ್ತಾವೆ ಎಲ್ಲ ಏನೇನು ಪರಿಸ್ಥಿತಿ ಹೇಗೆ ಹೇಗೆ ಇದೆ ಇನ್ನೊಮ್ಮೆ ಸಂಪೂರ್ಣವಾಗಿ ಚರ್ಚೆ ಆದ ನಂತರ ನಿರ್ಣಯ.
ಸರಿ,
Thank you.
Sir, ಈಗ
ಜನತಾದಳ ಜೊತೆ ನೀವು ಕೇಳಿ.
ಅನಂತಕುಮಾರ್ ಹೆಗಡೆ ಅವರು 400 ಪ್ಲಸ್ ಗೆದ್ರೆ ಸಂವಿಧಾನ ಚೇಂಜ್ ಮಾಡಕ್ ಅನುಕೂಲ ಆಗುತ್ತೆ ಅಂತ ಹೇಳಿ.
ಅದ್ರ ಬಗ್ಗೆ BJP already ಪ್ರತಿಕ್ರಿಯೆ ಕೊಟ್ಟಿದೆ. ನಂದೇನು ಅದಕ್ಕೆ what BJP ಪ್ರತಿಕ್ರಿಯೆಯನ್ನು ಕೊಟ್ಟಿದೆ, ಅದಕ್ಕಿಂತ ಹೆಚ್ಚಿನ ಪ್ರತಿಕ್ರಿಯೆ ನಂದೇನಿಲ್ಲ.
ನಿನ್ನೆ ಮಾತಾಡಿ ಸರ್ Ananthkumar ಅವರು.
ಅಲ್ಲ, ಇದು ಪದೇ ಪದೇ ಸಂವಿಧಾನ ಬದಲು.
ನಾನು ಹೇಳಿದ್ನಲ್ಲ, BJP already it has given its reaction. As a party officially it has given its reaction.
ಅಲ್ಲ, ಈ sir ಈ ಹಿಂದ್ಗಡೆ ಸಂವಿಧಾನದ ಬಗ್ಗೆ.
Officially BJP has given its reaction. ಬಿಡ್ರಿ,
Pralhad Joshi ಅವರಿಗೆ.
ಸರಿ, ಜನತಾದಳ ಜೊತೆ ಆಗಿರುವಂಥ ಮೈತ್ರಿ ಬಗ್ಗೆ ಸಾಕಷ್ಟು ಪಕ್ಷಗಳ ಅಪಸ್ವರ ಇದೆ. ಇದರಿಂದ ಬೆನಿಫಿಟ್ ಆಗುತ್ತಾ ಅಥವಾ ನಿಮಗೆ ಬೆನಿಫಿಟ್ ಆಗುತ್ತಾ, JDS benefit ಆಗುತ್ತಾ, ಅಥವಾ ಇಬ್ಬರು ಲಾಸ್ ಆಗುತ್ತಾ?
ಇಬ್ಬರಿಗೂ ಬೆನಿಫಿಟ್ ಆಗುತ್ತೆ.
Both are benefited. ಯಾಕಂದರೆ ಕೆಲವು ಕಡೆ ಅವ್ರದ್ದೊಂದು ಸ್ವಲ್ಪ ಓಟ್ ಇದೆ, ಕೆಲವು ಕಡೆ ಅವ್ರು ಸ್ಟ್ರಾಂಗ್ ಇದ್ದಾರೆ, ಕೆಲವು ಕಡೆ ಸಣ್ಣ ಪ್ರಮಾಣದ ಓಟ್ ಇದೆ. Both are transferable. ಮತ್ತು ಅವ್ರು ಎಲ್ಲಿ ಸ್ಟ್ರಾಂಗ್ ಇದ್ದಾರೆ ಅಲ್ಲಿ ನಮ್ಮದೇ ಆದಂಥ ಒಂದು ವೋಟ್ ಬ್ಯಾಂಕ್ ಇದೆ. ಸೊ ಬೋತ್ are transferable, ಇಬ್ಬರಿಗೂ ಲಾಭ ಆಗುತ್ತೆ. ಹಿಂಗಾಗಿ 28ಕ್ಕೆ 28 ಸೀಟ್ ಗೆಲ್ತೀವಿ.
ಸರ್, ಈಗ ಮಂಡ್ಯ ಸುಮಲತಾಗೆ ಅಂತ ಕಾಣಲ್ಲ sir, Mandya Sumalatha sir JDS
JDS ಕೊಡೋದು ಬಿಡೋದು ಅಂತ ತೀರ್ಮಾನ ಇವತ್ತಾಗತ್ತೆ. ಆದ ನಂತರ ಮುಂದಿಂದು ಆಮೇಲಿಂದ ಉಳಿದ ಎಲ್ಲ ತೀರ್ಮಾನಗಳು ಆಗ್ತವೆ.
ಸರ್, ನೀವು ಸುಮಲತಾ ಅವರು ಬಿಜೆಪಿ ಜೊತೆಗೆ ಇರ್ತಾರ, ಬಿಜೆಪಿಯಲ್ಲೇ ಇರ್ತಾರ ಅಂತ
ಮಂಡ್ಯ ಅಂತ ಒಂದೇ ಅಲ್ಲ ನಾನು ಹೇಳಿದ್ದು, ಮತ್ತು ಅದಕ್ಕೆ ಬೇರೆ ರೀತಿಯಿಂದ ಪ್ರೊಜೆಕ್ಟ್ ಆಗೋದು ಬೇಡ. ಯಾವ ಸೀಟ್ಗಳನ್ನು ಕೊಡೋ, ಮಂಡ್ಯ ಕೊಡ್ಬೇಕಾ ಅಥವಾ ಇನ್ನೊಂದು ಯಾವ್ದಾದ್ರು ಕೊಡ್ಬೇಕಾ, ಈ ತೀರ್ಮಾನವನ್ನು ಚರ್ಚೆಯ ನಂತರ ನಮ್ಮ ಪಾರ್ಟಿಯಲ್ಲಿ ಇವತ್ತು ತೀರ್ಮಾನ ತೆಗೆದುಕೊಡ್ತಾರೆ ನಮ್ಮ ರಾಷ್ಟ್ರೀಯ ನಾಯಕರು. ಅದಾದ ನಂತರ ಉಳಿದ ಸಂಗತಿಗಳು ಮುಂದುವರಿತವೆ.
ಅಲ್ಲ, ಅವ್ರ ಬೇಡಿಕೆ ತಕ್ಕಂಗೆ ಸಿಗ್ತಾವ ಸರ್. ಆರು ಆರು ಕೇಳಿದ್ರು.
ಅಲ್ಲ, ಅದು ಎಲ್ಲವೂ ಚರ್ಚೆ ನಡೀತದೆ. ಯಾಕಂದರೆ ಎರಡೂ ಪಕ್ಷಗಳ ಅವ್ರದ್ದೇ ಆದಂಥ ಒಂದು ವ್ಯವಸ್ಥೆ ಇದೆ, ಆ ವ್ಯವಸ್ಥೆಯಲ್ಲಿ ಚರ್ಚೆ ನಡೀತದೆ. ಎಷ್ಟು ಕೊಡಬೇಕು ಏನಂಥೇಳಿ ನಮ್ಮ ರಾಷ್ಟ್ರೀಯ ನಾಯಕರು ಮತ್ತು ಅವರು ನಮ್ಮನ್ನೆಲ್ಲ ಇಟ್ಕೊಂಡು ಚರ್ಚೆ ಮಾಡ್ತಾರೆ. ನಮ್ಮ ಒಂದು ಸಲಹೆಯನ್ನು ಪಡೆದು ಮುಂದಿನ ತೀರ್ಮಾನಗಳು ಆಗ್ತದೆ. ಅಲ್ಲಿವರೆಗೆ ನಾನು ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಅಂದ್ರೆ ಸುಮಲತಾ ಅವ್ರಿಗೆ ಏನೋ ಟಿಕೆಟ್ ಸಿಗ್ತಿದ್ರೆ ಮತ್ತೆ ಅವ್ರು ಪಕ್ಷೇತರಣ ಮಾಡುವ ವಿಚಾರದಲ್ಲಿ ಇದಾರೆ ಅಂತ ಒಂದು ಚರ್ಚೆ ಇದೆ ಸರ್. ಅದಕ್ಕೆ ಅವ್ರ ಪಕ್ಷ
ಅದು ಈಗ it is too early to comment all those things. ಸಿಗಲಿಲ್ಲ ಅಂದರೆ ಅವರು ಹೋಗ್ಬೋದು, ಸಿಕ್ಕರು ಅವರು ಹೋಗದೆ ಸ್ಪರ್ಧಿಸ್ತೇ ಇರ್ಬೋದು. ಇದಕ್ಕೆಲ್ಲ ಹೆಂಗೆ ಉತ್ತರ ಕೊಡೋಕ್ಕಾಗುತ್ತೆ? I can't reply all those.
Sir, ಈಗ ಈಶ್ವರಪ್ಪ ಅವರಿಗೆ
ಸರ್, ಸರ್
ಬಿಜೆಪಿ
ಹಾವೇರಿ ಈಶ್ವರಪ್ಪ
ಹಾವೇರಿ ಲೋಕಸಭಾ ಕ್ಷೇತ್ರ ಒಂದ್ ಕಡೆ ಬಂಡಾಯ, ಇನ್ನೊಂದ್ ಕಡೆ BC Patil ಅವರು ನಾನು ಟಿಕೆಟ್ ಕೊಡದೇ ಇದ್ರೆ ನಾನು ಬೇರೆ ತೀರ್ಮಾನ ತೆಗೆದುಕೊಳ್ತೇನೆ.
ನಾನು ನಿನ್ನೆನೂ ಇದ್ರ ಬಗ್ಗೆ ನೀವೇ ಕೇಳಿದರೆ ನಿನ್ನೆ ನಾನು ಹೇಳಿದ್ದೇನೆ, ನಾವು ಇದ್ರ ಬಗ್ಗೆ ಟಿಕೆಟು ಇವತ್ತು ಎಲ್ಲ ಕಡೆ BJP ಗೆಲ್ತದಂತ ಅನ್ನೋದ್ರಿಂದ Congress ಅವ್ರು ನೋಡ್ರಿ ಅಭ್ಯರ್ಥಿಗಳಿಲ್ಲ, Congress ಪಾರ್ಟಿ ಕಡೆ ಅಭ್ಯರ್ಥಿಗಳಿಲ್ಲ, ನೀವು ಗಮನಿಸಿರ್ಬೇಕು. ನಮ್ಮ ಪಾರ್ಟಿಯಲ್ಲಿ ರಶ್ ಜಾಸ್ತಿ ಆಗಿದೆ. ಯಾಕಂದ್ರೆ ಸಹಜವಾಗಿ ಗೆಲ್ಲು ಪಾರ್ಟಿಯೊಳಗೆ ವಿಪರೀತ ರಶ್ ಇರ್ತದೆ. ಆ ಹಿನ್ನೆಲೆ ಒಳಗೆ ನಮ್ಮಲ್ಲಿ ರಶ್ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಆಕಾಂಕ್ಷಿಗಳು ಕೆಲವರು ನನಗೇ ಬೇಕು ಇತ್ಯಾದಿ ಮಾತನಾಡ್ತಾ ಇದ್ದಾರೆ. ನನಗೆ ವಿಶ್ವಾಸ ಇದೆ, ನಾವು ಮತ್ತು ನಮ್ಮ ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು, ಸನ್ಮಾನ್ಯ ಯಡಿಯೂರಪ್ಪನವರು ಆದಿಯಾಗಿ ಎಲ್ಲರೂ ಸಹಿತ ಸಂಬಂಧಿಸಿದ ಎಲ್ಲರ ಜೊತೆಗೆ ಒಂದು ಸರ್ತೆ ಫೈನಲ್ ಸ್ಟೇಜಿಗೆ ಬಂದಾಗ ಎಲ್ಲರ ಜೊತೆಗೆ ಮಾತುಕತೆ ಮಾಡಿ ಸರಿ ಮಾಡಿ ಇದು ನರೇಂದ್ರ ಮೋದಿಯವರನ್ನ ಮೂರನೇ ಸರ್ತಿ ಪ್ರಧಾನಮಂತ್ರಿಯನ್ನಾಗಿ ಮಾಡಿ ದೇಶವನ್ನು ಜಗತ್ತಿನಲ್ಲೇ ವಿಕಸಿತ ಭಾರತವನ್ನು ಮಾಡುವುದಕ್ಕಾಗಿ ಮತ್ತು ಅದರ ಜೊತೆಗೆ ಜಗತ್ತಿನಲ್ಲಿ ಮೂರನೇ ಅರ್ಥವ್ಯವಸ್ಥೆಯನ್ನು ಇದೇ 5 ವರ್ಷದಲ್ಲಿ ನಿರ್ಮಾಣ ಮಾಡುವ ದೃಷ್ಟಿಯಿಂದ ಇರುವಂಥ ಚುನಾವಣೆ ಇದು. ಭಾರತದ ಭವಿಷ್ಯದ ಪ್ರಶ್ನೆ ಇದೆ. 75 ವರ್ಷ ಇಂಥ ಅಪಾರ್ಚುನಿಟಿ ಎಂದು ಭಾರತದಲ್ಲಿ ಬಂದಿರಲಿಲ್ಲ. ಅಪಾರ್ಚುನಿಟಿ ನರೇಂದ್ರ ಮೋದಿಯವರು ಇದ್ದಿದ್ದರಿಂದ ಈಗ ಭಾರತಕ್ಕೆ ಒಂದು ಅಪಾರ್ಚುನ್ ಮೂಮೆಂಟ್ ಇದೆ.
ಹಾಗಾಗಿ ಎಲ್ಲರಿಗೂ ಒಂದು ಕನ್ವಿನ್ಸ್ ಮಾಡ್ತೇವೆ. ಮತ್ತು ಜನನೂ ನರೇಂದ್ರ ಮೋದಿ ಅವರಿಗೆ ಓಟ್ ಹಾಕ್ಬೇಕು ಅಂತ ತೀರ್ಮಾನ ಮಾಡ್ಯಾರೆ. ಇದರಲ್ಲಿ ಯಾರ್ದು ಇಂಡಿವಿಜುವಲ್ ಏನು ಪ್ರಶ್ನೆ ಇಲ್ಲ. ಹಾಗಾಗಿ ಎಲ್ಲರ ಜೊತೆಗೆ ಮಾತುಕತೆ ಮಾಡಿ ಸರಿಪಡಿಸ್ತೀವಿ.
ಎಲ್ಲೋ ಒಂದ್ ಕಡೆ ಕಗ್ಗಂಟಾಗ್ತಿದೆ, ಅಭ್ಯರ್ಥಿಗಳ ಆಯ್ಕೆ ಕಗ್ಗಂಟಾಗ್ತಿದೆ ಅನಿಸ್ತಿದೆ.
ಇಲ್ಲ, ಎಲ್ಲೇ ಒಂದು ಕಡೆ ಕಗ್ಗಂಟಾಗ್ತಾ ಇಲ್ಲ, ಕಗ್ಗಂಟೆ ಇಲ್ಲ, ಸ್ವಲ್ಪ ಗಂಟೆಗಳು ಅಲ್ಲೆಲ್ಲಿ ಇರ್ತಾವ, ಒಂದು ಬೀಸ್ತೀವಿ ಅಷ್ಟೇ.
ಈಗ ಶೆಟ್ಟರ್ ಘರ್ ವಾಪಸಿ ಆದ ನಂತರ ಸರ್ಪ್ರೈಸ್.
ಅಂದ್ರೆ ಈಗ
ಎಲ್ಲದಕ್ಕೂ ಏನು ಉತ್ತರ ಕೊಡುದ್ರಿ? ನಾವು ನಮ್ಮ ಎಲ್ಲ ಅಭ್ಯರ್ಥಿಗಳು ಅಳದು ತೂಗಿನ ಕೊಡ್ತೀವಿ. ಹಿಂಗಾಗಿ ಇಡೀ ರಾಜ್ಯದಲ್ಲಿ ನಾವು ಎಲ್ಲೆಲ್ಲಿ ಏನೇನು ಕೊಡಬೇಕು, ಏನೇನು ಮಾಡಬೇಕು ಎಲ್ಲ ಚರ್ಚೆ ನಡೆದಿದೆ. ಚರ್ಚೆ ಮಧ್ಯದಲ್ಲಿ ಏನೇನಾಗತ್ತೆ ಅದೆಲ್ಲ ನಮ್ಮ ನಿನ್ನೆನೂ ಹೇಳಿದೆ ನಾನು, ನಮ್ಮ ರಾಷ್ಟ್ರೀಯ ನಾಯಕರು ಎಲ್ಲ ತೀರ್ಮಾನವನ್ನು ಸರಿಯಾಗಿ ಮಾಡ್ತಾರೆ.
ಸರ್, ಶೆಟ್ರ್ ಯಾವ ಕ್ಷೇತ್ರದ ಮೇಲೆ ಕನಿಷ್ಠ ಇದಾರೆ ಸರ್?
ಶೆಟ್ರಿಗೆ ಬೆಳಗಾವ್ ಕ್ಷೇತ್ರ ಕೊಡ್ತಾರೆ, ಶೆಟ್ರಿಗೆ
politics ನಾಗ.
ಶೆಟ್ರ್ ಬೆಳಗಾವಿ, ಹಾವೇರಿ, ಧಾರವಾಡ ಅಂತ ಬಹಳಷ್ಟು ಕನ್ಫ್ಯೂಸ್ ಇದೆ ಸರ್ ಕಾರ್ಯಕರ್ತರು.
ಬೆಳಗಾವಿಯಿಂದ
ಯಾವ ಕ್ಷೇತ್ರ ಸರ್ ಶೆಟ್ರ್?
ಅಲ್ಲ, ಅದು ಅನೌನ್ಸ್ ಆದ್ಮೇಲೆ ಗೊತ್ತಾಗತ್ತೆ ನಿಮ್ಗೆ. ನನಗೇನು ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ನೀವು ಸುಮ್ಮನೆ ನಾನು ಸಣ್ಣ ಕಾರ್ಯಕರ್ತ ಕೇಳಿದ್ರೆ ನಾ ಏನು ಹೇಳೋದು?
ಅಲ್ಲ ಸರ್, ನೀವು ನಮ್ಮ ರಾಷ್ಟ್ರೀಯ ನಾಯಕರು ಸರ್, ಅದಕ್ಕೆ ಕೇಳ್ತಾ
ಕಳೆದ ಬಾರಿ ಸಿಕ್ಕಂತ
ಏನ ಅಲ್ಲ, ನೀವು ಅಂದ್ಕೊಂಡದ್ದಕ್ಕೆ
ಇದ್ದೀವಿ. ಈಗ ಅಲ್ಲಿ ಶೆಟ್ಟರು ಪಕ್ಷಕ್ಕೆ ಸೇರ್ಪಡೆ ಆದಾಗ ಏನ್ ಬೆಳಗಾವ್ ಅವ್ರ ಸಸಿ ಕೊಡ್ತಾರೋ ಏನ್ ಅವ್ರು ಕೊಡ್ತಾರೋ ಚರ್ಚೆ ನಡೆಯುತ್ತೆ.
ನೀವು ನನ್ನನ್ನು ರಾಷ್ಟ್ರೀಯ ನಾಯಕ ಅಂತ ನೀವು ಅಂದ್ಕೊಂಡಿರಲ್ಲ, ಅದಕ್ಕೆ ನಿಮ್ಗೆ ಧನ್ಯವಾದ. ಆದರೆ ನಾನು ರಾಷ್ಟ್ರೀಯ ನಾಯಕ ಅಲ್ಲ, ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ. ನನಗೆ ಎಷ್ಟು ಮಾಹಿತಿ ಅದ ಅಷ್ಟು ಹೇಳಿ, ಧನ್ಯವಾದ.
ಅಲ್ಲ ಸರ್.
ಇಲ್ಲ, ಆ ರೀತಿ ನೋಡ್ರಿ, ಅರ್ಧಕ್ಕರ್ಧ ಬಿಡ್ತಾರ, ಅರ್ಧ ಗಿರ್ಧ ಬಿಡ್ತಾರ, ಆ ರೀತಿ ಅದು ಯಾವುದೂ ಇಲ್ಲ.
ಕಿಂಗ್ಸ್.
ನಾನು ನಿನ್ನೆನೂ ಹೇಳಿದ್ದೇನೆ, ಪಕ್ಷ ನಿಷ್ಠೆ, ಗೆಲುವು ಮತ್ತು ಪರ್ಫಾರ್ಮನ್ಸು ಇದೆಲ್ಲವನ್ನು ನೋಡ್ತಾರೆ. ಅದರ ಆಧಾರದ ಮೇಲೆ ಯಾರ್ಯಾರ್ದು ಏನೇನು ಅಂತ ತಿಳ್ಕೊಂಡು, ಮತ್ತು ಮುಖ್ಯವಾಗಿ ನಮಗೆ ಪ್ರಜಾಪ್ರಭುತ್ವ ಇದು, ಇದೇನು ಇದರಲ್ಲಿ ನಂಬರ್ is very important, ಇದರಲ್ಲಿ ಏನು ಸೀಕ್ರೆಟ್ ಇಲ್ಲ. ಹೀಗಾಗಿ ನಂಬರ್ ಗೇಮ್ದಲ್ಲಿ ನಾವು ಗೆಲ್ಲಲಿಕ್ಕೂ ಆದ್ಯತೆ ಕೊಡಬೇಕಾಗ್ತದೆ, ಅದರ ಜೊತೆ ಜೊತೆಗೆ ಪಕ್ಷ ನಿಷ್ಠೆ, ಪಕ್ಷದ ಕಮಿಟ್ಮೆಂಟ್ಗೂ ಆದ್ಯತೆ ಕೊಡಬೇಕಾಗ್ತದೆ. ಹಾಗಾಗಿ ಅದನ್ನು ಗಮನದಲ್ಲಿಟ್ಟುಕೊಂಡು ತೀರ್ಮಾನ ಆಗ್ತವೆ. ಈಗ ಯಾವುದೂ ತೀರ್ಮಾನಗಳಾಗಿಲ್ಲ, ಒಂದು ಹಂತದ ಚರ್ಚೆಗಳು ನಡೆದ್ರು ನಿಮ್ಮೆಲ್ಲರಿಗೂ ಗೊತ್ತದ, ನಾವೆಲ್ಲ ಡೆಲ್ಲಿಗೆ ಹೋಗಿದ್ವಿ, ಈಗ ಪುನಃ ಕರೆದಿದ್ದಾರೆ, ಇವತ್ತು ಹೋಗ್ತಾ ಇದ್ದೀವಿ.